ನಮಸ್ಕಾರ, ನಾನು ಅನಿತಾ ರಾಣಿ, ಗೊತ್ತಲ್ಲ?
ಅನಿತಾ ಹತ್ರ ಯಾವ್ಯಾವ ಕಾರ್ಗಳಿದೆ?
<laughs> ಯಾವ ಯಾವ ಕಾರ್ಗಳಿಲ್ಲ, ಯಾವ ಯಾವ ಕಾರ್ಗಳು ತಗೊಂಡಿದ್ದೀನಿ ಅಂತ ಕೇಳಿ. ಇರೋದು ಒಂದೇ ಕಾರ್ ಇವಾಗ ನನ್ನ ಹತ್ರ, ಬಟ್ ಯಾವ್ಯಾವ ತಗೊಂಡೆ ಅಂತ. ಫಸ್ಟು ನನಗೆ, ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಜೀಪ್ ಇತ್ತು. ಅಂದರೆ ಅಪ್ಪ ಎಸ್ಟೇಟಲ್ಲಿ ಕೆಲಸ ಮಾಡ್ತಿದ್ರು ಚೆಟ್ಟಳ್ಳಿಲಿ, ಟಾಟಾ ಇದರಲ್ಲಿ. ಅಲ್ಲಿಂದ ಹಂಗಾಗಿ ಹಾಂ, ಮತ್ತು ಫಿಯೇಟು ಫಸ್ಟ್ ನಾನು ತೊಗೊಂಡಿದ್ದೀನಿ ಗೊತ್ತಾ. ನನ್ನ ಜೀವನದಲ್ಲಿ ನನಗೆ ಅಷ್ಟೊಂದು ಚಾಲೆಂಜು. ನನ್ನ ತಮ್ಮ ಸೈಕಲ್ ಕೇಳ್ದ, ಸೈಕಲ್ ಬೇಕು ಸ್ಕೂಲಿಗೆ ಹೋಗೋಕ್ಕೆ, ಸ್ವಲ್ಪ ದೂರ ನಮ್ಮ ಮನೆಯಿಂದ ಸ್ವಲ್ಪ ದೂರ ಹೋಗಬೇಕು. ಆಗ ಸೈಕಲ್ ಕೊಡಿಸು ಅಂದ. ಇಲ್ಲ, ನಾನು ಫಸ್ಟು ಜೀವನದಲ್ಲಿ ಕಾರ್ ತೊಗೊಂಡ್ಬಿಡ್ತೀನಿ, ಇವತ್ತು ತಗೊಂಡು ನಾಳೆ ಮಾರಿದ್ರೂ ಪರವಾಗಿಲ್ಲ, ಆಮೇಲೆ ನಿನಗೆ ನಾಳೆ ಸೈಕಲ್ ಕೊಡಿಸ್ತೀನಿ ಅಂತ. ಏನು ಮಾಡಿದೆ, ಹೋಗ್ಬಿಟ್ಟು ನನಗೆ ಆಗ ನಾವು ಚಿಕ್ಕವರಿದ್ದಾಗೆಲ್ಲ ಜಾಸ್ತಿ ಫಿಯೇಟ್ ಅಲ್ವಾ, ನಂಗೊಂಥರ ಕ್ರೇಜ್ ಇತ್ತು ಫಿಯೇಟ್ ಕಾರ್ಗಳು, ಆ ಕಲರ್ ಕಲರ್ ಬರ್ತಿತ್ತು ನೋಡಿ ವೀರೇಶ್ ಒಂಥರ. ಅಲ್ಲಿಂದ ಏನು ಮಾಡಿದೆ, ಒಂದು ಸೆಕೆಂಡ್ ಹ್ಯಾಂಡ್ ಕಾರು ಫಿಯೇಟ್ ತೊಗೊಂಡೆ. ತಗೊಂಡ್ವಿ. ಆ ಕಾರಲ್ಲಿ ಎಲ್ಲೋ ಇದಕ್ಕೆ ಹೋದ್ವಿ, ಮಧುರೆಗೆ, ಮಧುರೆ ಮೀನಾಕ್ಷಿಗೆ. ಹೋಗ್ತಾ ಹೋಗ್ತಾ ಏನಾಯಿತು ಗೊತ್ತಾ, ಆ ಕಾರು ಆವಾಗಲೇ ದೊಡ್ಡ ಹೈವೇಲಿ ಹಿಂಗೆ ಹೋಗ್ತಿದ್ದಂಗೆ ಕಾರ್ ಹಿಂಗೆ ತಿರುಗಿ ನಿಂತ್ಕೊಂಡ್ಬಿಡ್ತು. ಹಿಂಗೆ ಓಡಿಸ್ತಾ ಇದ್ದಾರೆ, ನನ್ನ ತಮ್ಮ ಇದ್ದಾನೆ, ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಯಾರೋ ಓಡಿಸ್ತಾ ಇದ್ದಾರೆ. ನನಗೆ ಆವಾಗ ಅಷ್ಟೊಂದು ಡ್ರೈವಿಂಗ್ ಬರ್ತಿರ್ಲಿಲ್ಲ, ಕಲ್ತಿದ್ದೆ ನಾನು. ಆಮೇಲೆ ಬರ್ ಹೋಗ್ತಾ ಇದ್ರೆ ಕಾರು ಮಧುರೆ ಕಡೆ ಹೋಗೋದು ಬಿಟ್ಟು ಬೆಂಗಳೂರು ಕಡೆ ಬಂದು ತಿರುಗಿ ನಿಂತ್ಕೊಳ್ತು ಕಾರು. ಒಂದು ನಿಮಿಷ ಏನಾಯಿತು ಅಂತಲೇ ಗೊತ್ತಿಲ್ಲ. ಆಮೇಲೆ ಏನು ಮಾಡಿದ್ವಿ, ಹೋದ್ವಿ ಮಧುರೆಗೆ ಹೋದ್ವಿ, ಅಮ್ಮನ ದರ್ಶನ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಆ ಕಾರ್ನ ಸೇಲ್ ಮಾಡಿಬಿಟ್ವಿ. ಆ ಕಾರ್ ಸೇಲ್ ಮಾಡಾದ್ಮೇಲೆ ಕಾರಿಲ್ಲ ಪಕ್ಕ ಅಲ್ಲೆಲ್ಲ ಬಸವೇಶ್ವರ ನಗರಲ್ಲಿದ್ದ ಇದ್ದರು. ಏನು ಕಾರ್ ಸೇಲ್ ಮಾಡಿಬಿಟ್ರಾ ಅಂತ. ಇನ್ಯಾವ ಕಾರ್ ತೊಗೊಳ್ತೀರಾ? ಮಾರುತಿ ತೊಗೊಳ್ತೀನಿ. ಮಾರುತಿಲಿ ಯಾವ ಕಾರು, ಮಾರುತಿಲಿ ಎಷ್ಟು ಕಾರ್ ಇದೆ ಅನ್ನೋದೇ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾರುತಿ ತಗೊಳ್ತೀನಿ ಅಂತ ಹೇಳಿದೆ. ಅದೇ ಮಾರುತಿಲಿ ಯಾವ ಕಾರ್ ಅಂದರೆ ಮಾರುತಿ. ಆಮೇಲೆ ಹೋದೆ, ಒಂದು ಅದು ಸೆಕೆಂಡ್ ಹ್ಯಾಂಡ್ ಒಂದು eight hundred green colour car ತೊಗೊಂಡೆ. ಆಮೇಲೆ ಒಂದು ಮಾರುತಿ ಮಾ ಯಾವ ಕಾರ್ ತಗೊ ಪಕ್ಕ ಮಾ ಕಾರ್ ಮಾರಿಬಿಟ್ನಲ್ಲ, ನೆಕ್ಸ್ಟ್ ಯಾವ ಕಾರ್ ತೊಗೊಳ್ಳ, ಮಾರುತಿ ಕಾರ್ ತೊಗೊಳ್ತೀನಿ ಅಂದೆ. ಮಾರುತಿಲಿ ಯಾವುದು ಅಂದರೆ, ಮಾರುತಿಲಿ ಎಷ್ಟು ವೆರೈಟೀಸ್ ಇದೆ ಅಂತ ಗೊತ್ತಿಲ್ಲ ನನಗೆ, ನಾನು ಮಾರುತಿ ತೊಗೊಳ್ತೀನಿ. ಮಾರುತಿಲಿ ಯಾವುದಂದರೆ ಮಾರುತಿ ತೊಗೊಳ್ತೀನಿ ಅಂತ. ಆಮೇಲೆ ಹೋಗ್ಬಿಟ್ಟು ಮಲ್ಲೇಶ್ವರಮಲ್ಲಿ ಯಾರೋ ಹೇಳಿದರು, ಹೋಗಿ ಸೆಕೆಂಡ್ ಹ್ಯಾಂಡ್ ಒಂದು Maruti eight hundred green colour ತೊಗೊಂಡು ಅದಾಯಿತು. ತೊಗೊಂಡು ಬಂದು ಗಾಡಿ ತುಂಬ ದಿವಸ ಇಟ್ಕೊಂಡಿದ್ದೆ. ಆಗ ತಾನೇ ಎಲ್ ಬೋರ್ಡ್ ಓಡಿಸ್ತಾ ಇದ್ದಿದ್ದು. ಸುಮ್ಮ ಸುಮ್ಮನೆ ಹೋಗೋದು ಗುದ್ದೋದು, ಸುಮ್ಮ ಸುಮ್ಮನೆ ಹೋಗೋದು ಗುದ್ದೋದು. ಪಾಪ ಅವಾಗೆಲ್ಲ ಸುಮ್ಮನೆ ಬಸವೇಶ್ವರ ನಗರದಲ್ಲಿ, ನಿಜವಾಗ್ಲೂ ಬಸವೇಶ್ವರ ನಗರದಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ ನಂಗೆ ಅಷ್ಟು ಸಪೋರ್ಟ್ ಮಾಡಿದರು. ನಾನು ಬಂದಲ್ಲಿ ಒಂದು ಹೌಸಿಂಗ್ ಬೋರ್ಡ್ ಮನೇಲಿದ್ದಾಗ ಅಕ್ಕಪಕ್ಕದವರೆಲ್ಲ ಅವ್ರನ್ನ ನೆನೆಸ್ಕೊಳ್ಳೇಬೇಕಾಗತ್ತೆ. ಈ ಕಾರು ವಿಷಯ ಬಂದಾಗ ಅವ್ರ ವಿಷಯ ಬಂತು. ಹಾಗಾಗಿ ಎಲ್ಲ ಒಂಥರ ತುಂಬಾ ಸಪೋರ್ಟ್ ಮಾಡೋರು ಅಲ್ಲಿರೋರೆಲ್ಲ. ಅದಾಯಿತು. ಆಮೇಲೆ ಅದನ್ನು ಸೇಲ್ ಮಾಡಿಬಿಟ್ಟು ಮತ್ತೆ ಒಂದು ಮಾರುತಿ ಏಯ್ಟ್ ಹಂಡ್ರೆಡ್ ತೊಗೊಂಡೆ. ಆಮೇಲೆ ಗೊತ್ತಾಯಿತು ಮಾರುತಿಲಿ ಎಷ್ಟು ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದನ್ನು Maruti second hand white colour ತೊಗೊಂಡೆ. ವೈಟ್ ಕಲರ್ ತೊಗೊಂಡಿದ್ದು ವೈಟು ನನಗೆ ತುಂಬ ಚೆನ್ನಾಗಿ ಆಗಿ ಬಂತು. ಆಗ ನಾನು ಅಂದ್ಕೊಂಡೆ, ಓ ನನಗೆ ವೈಟು ಆಗಿ ಬರುತ್ತೆ, ನಾನು ಇನ್ಮೇಲೆ ವೈಟ್ ತಗೊಳ್ಬೇಕು. ಅದು ತುಂಬ ಚೆನ್ನಾಗಿತ್ತು ಅದರದ್ದು. ನಾನು ಮೆಜೆಸ್ಟಿಕಲ್ಲಿ ಒಬ್ಬರ ಹತ್ರ ತಗೊಂಡಿದ್ದು car, K zero four M triple four car number, eight hundred ಅದು ಇತ್ತು. ಆಮೇಲೆ ಹಾಂ ಎಸ್, ಆ ಕಾರು ಹೋದ್ಮೇಲೆ ಮೂರು ಕಾರು ಸೆಕೆಂಡ್ ಹ್ಯಾಂಡ್ ಕಾರು. ನಾವೆಲ್ಲ ಒಂದು ಸ್ಟೆಪ್ ಹತ್ಕೊಂಡೇ ಬಂದ್ವಿ. ಏನಂತೀರ, ಒನ್ ಟೂ ತ್ರೀ ಫೋರ್ ಅಂತ ಒಂದೇ ಸಲ ನಾವು ಬೇರೆ ಯಾವುದಕ್ಕೂ ಆಗಲಿಲ್ಲ ನಮ್ಮ ಕೈಯಲ್ಲಿ. ಆಮೇಲೆ ಮದುವೆ ಆದಮೇಲೆ ಒಂದು ಶೋರೂಮದ್ದು ಹೋಂಡಾ ಇದ್ದು ಸ್ಯಾಂಟ್ರೋ ತಗೊಂಡೆ. ಸ್ಯಾಂಟ್ರೋ ಸುಮಾರು ವರ್ಷ ಓಡಿಸ್ತಾ ಇದ್ದೆ, ಅಂದರೆ ಮೂರು ಮೂರು ವರ್ಷನೇ ಇಟ್ಕೊಳ್ತಿದ್ದು. ಸ್ಯಾಂಟ್ರೋ ಆದಮೇಲೆ ವಿವಾ ಅಂತ ಒಂದು ಬಂತು, ಸ್ಪೋರ್ಟ್ಸ್ ಥರ ಕಾರು. ಅದನ್ನು ಅದು ಅದೊಂದಾಯಿತು. ಅದು ವೈಟೆ, ಅಂದರೆ ಅದು ಎರಡು ನನಗೆ ಆಗ ಈಗೇನು ತಗೊಂಡ್ರು ವೈಟೆ.
ಸೊ ಏನು ತಗೊಂಡ್ರು ವೈಟೆ.
ಆಮೇಲೆ ವಿವಾ ಆದಮೇಲೆ ಮತ್ತೆ ಒಂಚೂರು ಏನೋ ಮಧ್ಯದಲ್ಲಿ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಗಳಾದಾಗ ಆ ಕಾರ್ನೆಲ್ಲ ಸೇಲ್ ಮಾಡಿ ಮನೆಯದು ಲೋನೆಲ್ಲ ಕಟ್ಟಬೇಕಾಗಿದ್ದಂಥ ಪರಿಸ್ಥಿತಿ ಬಂತು. ನನಗೆ ಮನೇನ ಉಳಿಸ್ಕೊಳ್ಬೇಕಾಗಿತ್ತು. ಸಡನ್ನಾಗಿ ಏನೇನೋ ಆಯಿತು ಜೀವನದಲ್ಲಿ, ಆಗ ಮನೆ ಉಳಿಸ್ಕೊಳ್ಬೇಕಾಗಿತ್ತು. ನಾನು ಆವಾಗ ಏನು ಮಾಡಿದೆ, ಮನೇನ ಯಾ ಅಂದರೂ ಮನೇನ ಸೇಲ್ ಮಾಡಿಬಿಡೋಣ ಅಂತ. ಇಲ್ಲ, ಮನೆ ಸೇಲ್ ಮಾಡೋದು ಬೇಡ, ಒಪ್ಕೊಂಡ್ಬಿಟ್ಟಿದೆ ಸೇಲ್ ಮಾಡೋಕ್ಕೆ. ಸೇಲ್ ಮಾಡಿಬಿಟ್ಟು ಎಲ್ಲ ದುಡ್ಡು ತಗೊಂಡು ಯಾರೋ ಬಂದಿದ್ದರು, ಎಲ್ಲೋ ದೇವರು ಸಡನ್ನಾಗಿ ಮನಸ್ಸು ಕೊಟ್ಟು ಸೇಲ್ ಮಾಡೋಕೆ ತಗೊಂಡು ಹೋದೆ, ಕಾರ್ನ ಸೇಲ್ ಮಾಡಿದೆ. ಆ ಟೈಮಲ್ಲಿ ಯಾರೋ ಒಬ್ಬರು ಸೆಕೆಂಡ್ ಹ್ಯಾಂಡ್ ಕಾರ್ಸ್ ಮಾಡೋರು ಒಂದು ಒಳ್ಳೆ ಪುಣ್ಯಾತ್ಮ ಸಿಕ್ಬಿಟ್ಟು, ನಾನು ಹೇಳಿದೆ ಲಾಸ್ಟ್ ಎಪಿಸೋಡಲ್ಲೆಲ್ಲೋ ಸಿಕ್ಕಿ ಜಾಸ್ತಿ ನನ್ನ ಕಷ್ಟ ನೋಡಿ ಜಾಸ್ತಿನೇ ಕೊಟ್ಟರು. ಆ ದುಡ್ಡನ್ನು ತೊಗೊಂಡೋಗಿ ಲೋನಿಗೆಲ್ಲ ಕಟ್ಟಿಬಿಟ್ಟು ಕಾರ್ ಬೇಡ ಅಂತ. ಅಷ್ಟೊತ್ತಿಗೆ ಇನ್ಯಾರೋ ನಾ ಇದು ಮಾಡ್ಕೊಂಡು ಅಡ್ವಾನ್ಸ್, ಅದನ್ನು ಹೇಳಿದೆ ಅನ್ಸುತ್ತೆ, ಅಡ್ವಾನ್ಸ್ ಇಲ್ಲದೆ ನನಗೆ ಕಾರು ಇದು ಮಾಡಿದ್ರು. ಮತ್ತೆಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಆದಮೇಲೆ ಮತ್ತೆ ಅದ್ರ ಮಧ್ಯದಲ್ಲಿ ಒಂದು ಫೋರ್ಡ್ ತಗೊಂಡೆ, ವೈಟು ಫೋರ್ಡ್ ಹೊಸ ಕಾರು, ನನ್ನ ಬರ್ತಡೇಗೇನೆ ಕೊಡಿಸಿದ್ರು. ಅಲ್ಲಿ ಮತ್ತೆ ಈ ಕಾರೆಲ್ಲ ಸೇಲ್ ಮಾಡಿಬಿಟ್ಟು ಮನೆ ಸಾಲ ಎಲ್ಲ ತೀರಿಸಿ ಕೊನೆಗೆಲ್ಲ ಪ್ರಾಬ್ಲಮ್ ಹೋದ್ಮೇಲೆ ಹೋಂಡಾ ಇದ್ದೇನೆ, ಅವ್ರಿಗೂ ಪಬ್ಲಿಕ್ ಹೋಂಡಾ ಇದ್ದೇನೆ, ಇದು ತಗೊಂಡೆ. ಏನು ಫ್ಯೂಡಿಕ್ ಬಂದಿತ್ತಾಗ ಹೊಸ ಗಾಡಿ, ತುಂಬ ಚೆನ್ನಾಗಿತ್ತು. ವೈ ಅದು ವೈಟೆ, ಅದು ತಗೊಂಡು ಅದೊಂದು ಅದು ಸ್ವಲ್ಪ ತುಂಬ ಗಾಡಿ ಸ್ವಲ್ಪ ಶಾರ್ಟಾಗಿರೋ ಎಲ್ಲಿ ಆದರೂ ಹೋದರೆ ಹಂಪ್ಸೆಲ್ಲ ತಗಲ್ತಿತ್ತು. ಹಂಗೆ ಅದನ್ನು ಮೂರು ವರ್ಷನೇ ತಗೊಂಡು ಸೇಲ್ ಮಾಡಿಬಿಟ್ಟು ಇವಾಗ ಒಂದು ಕ್ರೇಟಾ ವೈಟ್ ಇಟ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಮು ಆರು ವರ್ಷ ಇಟ್ಕೊಂಡಿದ್ದು, ಬಟ್ ಗಾಡಿ ಅಷ್ಟು ಓಡಲಿಲ್ಲ. ಅದ್ರ ಮಧ್ಯದಲ್ಲಿ ಒಬ್ಬ ಒಂದು ಅಂಬಾಸಿಟ್ರ್ ಬಂದೋಯ್ತು, ನನ್ನ ಫೇವ್ರೇಟ್ ಕಾರು, ಅದು ಶೋರೂಮ್ದೆ, ಅದು ವೈಟ್ ಕಲರ್ದೆ. ಅದನ್ನು ಅದನ್ನು ತಗೊಂಡು ನಾನು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೆ ಫ್ರೆಂಡ್ಸ್ ಕರ್ಕೊಂಡು.
ನಾನೇ ಡ್ರೈವ್ ಮಾಡಿಕೊಂಡು. ಅದು ರಾತ್ರಿ ರಾತ್ರಿ ಆಗಿಬಿಟ್ಟಿತ್ತು. ರಾತ್ರಿ ಆದಾಗ ಅಲ್ಲಿ ಪೊಲೀಸ್ನವರು ಚೆಕ್ ಪೋಸ್ಟಲ್ಲಿ ನೀವು ಹೋಗಬೇಡಿ, ಇಷ್ಟೊತ್ತಲ್ಲಿ ನೀವು ನೀವೇ ಹೋಗ್ತೀರ. ಒಂದು ನಮ್ಮ ಒಂದು ಫ್ರೆಂಡು ಅವ್ರದ್ದಿಬ್ಬರು ಮಕ್ಕಳು, ಎಲ್ಲ ಚಿಕ್ಕ ಚಿಕ್ಕ ಗಂಡು ಮಕ್ಕಳೇ, ಚಿಕ್ಕ ಚಿಕ್ಕವರೇ, ಇವ್ರು ನೀವು ಇಷ್ಟೇ ಜನ ನೀವು ಕಾಡಲ್ಲಿ ಹೋಗಬೇಡಿ ಅಂತ. ನನಗೇನೋ ಒಂಥರ ಹುಚ್ಚು ಕ್ರೇಜು. ಅಂಬಾಸಿಡರ್ ಕಾರ್ ತೊಗೊಂಡು ಮಹದೇಶ್ವರನ ಬೆಟ್ಟಕ್ಕೆ. ಆಮೇಲೆ ಪಾಪ ಅಲ್ಲಿಂದ ಚೆಕ್ ಪೋಸ್ಟಿಂದ ಅವರೂ ಜೀಪಲ್ಲಿ ನಮ್ಮ ಜೊತೆಯಲ್ಲಿ ಬಂದು ನಮ್ಮನ್ನು ಮಾರುತ್ ನಮ್ಮನ್ನು ದೇವಸ್ಥಾನವರೆಗೂ ಬಿಟ್ಟು, ಆಮೇಲೆ ಅಲ್ಲೇ ರೂಮ್ ಮಾಡಿ ಅವ್ರಿಗೆ ಅವರೇ ನಮ್ಗೆ ಹೆಲ್ಪ್ ಮಾಡಿ ಅಲ್ಲೇ ರೂಮ್ ಮಾಡಿ ಮತ್ತು ಬೆಳಗ್ಗೆ ದರ್ಶನ ಮುಗಿಸ್ಕೊಂಡು ಮತ್ತು ಬೆಳಿಗ್ಗೆ ಬೇಗ ಹೊರಟಾಗ ಬೆಳಿಗ್ಗೆನೂ ಪಾಪ ಸಿಕ್ಕಿ ಅಲ್ಲೆಲ್ಲ ಚೆಕ್ ಪೋಸ್ಟಲ್ಲಿ ಹೋಗ್ತಾ ಹೋಗ್ತಾ ಒಂದು ಚಿಕ್ಕ ಚಿಕ್ಕ ಅಂಗಡಿಗಳು ಟೀ ಎಲ್ಲ ನಮ್ಮ ಜೊತೆಲಿ ಟೀ ಎಲ್ಲ ಕುಡಿದ್ಬಿಟ್ಟು, ಇನ್ನೊಂದ್ಸಲಿ ಬರೋಂಗಿದ್ರೆ ಹೇಳಿ ಬೇಗ ಬನ್ನಿ, ಲೇಟಾಗೆಲ್ಲ ಬರಬೇಡಿ ಅಂತ ಹೇಳಿದ್ದು. ಅದೆಲ್ಲ ಒಂಥರ ಲೈಫ್ ಎಷ್ಟು ಚೆನ್ನಾಗಿತ್ತು ಅಲ್ವಾ, ಚೆನ್ನಾಗಿ ಅಷ್ಟು. ಹಾಗಾಗಿ ಒಂಥರ ಆಮೇಲೆ ಅದಕ್ಕಿಂತ ನನಗೆ ತುಂಬ ಒಂದು ಇದು ಇತ್ತು ನನಗೆ ಆಸೆ, ಯಾವುದು ಆ ಫೆರಾರಿ ಬರುತ್ತಲ್ಲ ಡೋರ್ ಹಿಂಗೆ ಓಪನ್ ಆಗೋದು, ಆಗ ಒಂದು ಹತ್ತು ಹದಿನೈದು ಹತ್ತು ವರ್ಷದಿಂದ ತಗೊಂಡೋಗಿ ಎಮ್ ಜಿ ರೋಡಲ್ಲಿ ನಿಲ್ಲಿಸ್ಬೇಕು, ಕಾರು ಫುಲ್ ಹಿಂಗೆ ಓಪನ್. ನಾನು ಅವಾಗ ವೈಟ್ ಆ್ಯಂಡ್ ವೈಟೇ ಹಾಕ್ಕೊಳ್ತಿದ್ನಲ್ಲ, ಆ ಕಾರ್ ಹಿಂಗೆ ಓಪನ್ ಆಗಬೇಕು. ಅದು ಯಾವುದೋ ಸಿನಿಮಾದಲ್ಲೆಲ್ಲ ನಮ್ಮ ರವಿ ಸರ್ದು ಸಿನಿಮಾದಲ್ಲೆಲ್ಲ ನೋಡ್ತಿದ್ವಲ್ಲ, ಅದು ಫೆರಾರಿ ಅಂತೂ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು. ಇವಾಗ ಏನಾಗಿದೆ ಗೊತ್ತಾ, ಅಂತ ಚೆನ್ನಾಗಿದೆ ಸಾಕು ಅಂದರೆ ಸಾಕಲ್ವಾ, ಇನ್ನೊಂದು ಯಾವುದಾದ್ರೂ ಒಂದು ಲೈಫ್ ಟೈಮಲ್ಲಿ ಒಂದು ಒಳ್ಳೆ ತಗೊಳ್ಬೇಕು ಅಂತ ಆಸೆ ಇದೆ. ಇದು ಈಗ ಇರೋದೊಂದು ಚೆನ್ನಾಗಿದೆ, ಎಂಜಾಯ್ ಮಾಡಿದ್ದೀನಿ ಲೈಫ್ ಆರಾಮಾಗಿ. ಫ್ರೆಂಡ್ಸು, ಇದ್ದಕ್ಕಿದ್ದಂಗೆ ಊರು, ಬೆಳಗ್ಗೆ ಐದು ಗಂಟೆಗೆ ಊರಿಗೆ ಬಿಟ್ಟರೆ ಸಾ ಒಂಬತ್ತುವರೆ ಆಗ ಇನ್ನೂ ಮೈಸೂರು ರೋಡಲ್ಲಿ, ನಮ್ಮದು ಕೂರ್ಗಲ್ಲ, ಮೈಸೂರು ರೋಡಲ್ಲಿ ಆಗಿರಲಿಲ್ಲ, ಹಳೆ ರೋಡಲ್ಲಿನೇ ಬೆಳಗ್ಗೆ ಟಿಫನ್ಗೆಲ್ಲ ಊರಿಗೆ ಹೋಗ್ತಾಯಿದ್ವಿ. ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಮಾಡ್ಕೊಂಡು ಹೊರಟು ಬಿಡ್ತಾಯಿದ್ದೆ. ಡ್ರೈವಿಂಗ್ ತುಂಬ ಇಷ್ಟ ಇತ್ತು. ಬೆಂಗಳೂರಿನಲ್ಲೂ ಅಷ್ಟೇ, ಎಲ್ಲಂದರೆ ಅಲ್ಲಿ ಹೋಗ್ತಾ ಇದ್ವಿ ಗ್ಯಾಂಗ್ ಸೇರಿಕೊಂಡು. ಈಗ ಅಯ್ಯೋ ಈಗೆಲ್ಲರೂ ಹೋಗ್ಬೇಕಂದ್ರೆ ಆ ಈ ಟ್ರಾಫಿಕಲ್ಲಿ ಹೋಗ್ಬೇಕಂದ್ರೆ ತುಂಬಾ ಬೇಜಾರು, ಎಲ್ಲಿ ಹೋಗೋದಪ್ಪ ಅಂತ ಅಂದ್ಕೊಳ್ತೀವಿ. ಆಗ ಇದ್ದಕ್ಕಿದ್ದಂಗೆ ಪ್ಲ್ಯಾನು, ಸುತ್ತಿದ್ದೇ ಸುತ್ತಿದ್ದು, ಎಂಜಾಯ್ ಮಾಡಿದ್ದೇ ಮಾಡಿದ್ದು. ಎಲ್ಲ ರಾತ್ರಿ ಹನ್ನೆರಡು ಗಂಟೆಗೆ ಐಸ್ ಕ್ರೀಮ್ ತಿನ್ನಬೇಕಾ, ಅದು ಎಮ್ ಜಿ ರೋಡಲ್ಲಿ ಐಸ್ ಕ್ರೀಮ್ ತಿನ್ನು. ನನಗೆ ಯಾವಾಗಲಾದರೂ ಒಂದೊಂದ್ಸಲ ಬೇಸಿಗೆಯಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಆಸೆ ಆಗೋದು. ಆಗ ಹೋಗ್ಬಿಡ್ತಾ ಇದ್ವಿ, ಐಸ್ ಕ್ರೀಮ್ ತಿಂದ್ಕೊಂಡು ಬರ್ತಿದ್ವಿ. ಅಕಸ್ಮಾತ್ ಐಸ್ ಕ್ರೀಮ್ ಕ ತಿಂದಿಲ್ಲ, ಕರ್ಕೊಂಡು ಹೋಗಿಲ್ಲ ಅಂದರೆ ನಾನು ಒಂಚೂರು ಐಸು ಐಸ್ ಕ್ಯೂಬನ್ನು ಶುಗರ್ ಹಾಕ್ಕೊಂಡಾದರೂ ನಾನು ತಿನ್ಬೇಕಾಗಿತ್ತು ಅಂತ ಎಲ್ಲ ಇತ್ತು. ಚಿಕ್ಕ ಚಿಕ್ಕ ಆಸೆನೇ, ಏನು ಅಂಥ ದೊಡ್ಡ ದೊಡ್ಡ ಆಸ್ತಿ, ಅಂಥ ಆಸ್ತಿ ಗೀಸ್ತಿ ಎಲ್ಲ ಏನೂ ಮಾಡಿಲ್ಲ. ಇರೋಕ್ಕೊಂದು ಒಳ್ಳೆ ಮನೆ ಇದೆ. ಅಪ್ಪ ಅಮ್ಮಂದು ಸ್ವಲ್ಪ ತೋಟನೆಲ್ಲ ಸ್ವಲ್ಪ ಇಂಪ್ರೂವ್ ಮಾಡಿದೆ, ಯಾಕೆಂದ್ರೆ ಚೆನ್ನಾಗಿ ಪಾಪ ಇರಲಿ ನಮ್ಮ ಅಂತ ಹೇಳ್ಬಿಟ್ಟು. ಅಲ್ಲೆಲ್ಲ ಇಂಪ್ರೂವ್ ಮಾಡಲಿಲ್ಲ ಅಂದಿದ್ರೆ ಬೆಂಗಳೂರಿನಲ್ಲಿ ಸ್ವಲ್ಪ ಆಸ್ತಿಗಳಾಗ್ತಿತ್ತೇನೋ ಗೊತ್ತಿಲ್ಲ, ಬಟ್ ಇರಬೇಕಲ್ಲ. ಮತ್ತು ಇನ್ನೊಂದು, ನನಗೆ ಒಳ್ಳೆ ಬಟ್ಟೆ ಹಾಕಬೇಕಿತ್ತು, ಒಳ್ಳೆ ಚಪ್ಪಲಿ, ಒಳ್ಳೆ ಪರ್ಸ್ ಬೇಕು, ಒಳ್ಳೆ ಬಟ್ಟೆ ಹಾಕಬೇಕು, ಚೆನ್ನಾಗಿ ಊಟ ಮಾಡಬೇಕು, ಎಲ್ಲರ ಜೊತೆ ಚೆನ್ನಾಗಿರಬೇಕು. ತುಂಬ ಆಸ್ತಿ ಹಣ ಮಾಡಬೇಕು ಅಂತ ನನಗೆ ಅಷ್ಟೊಂದು ಆಸೆನೂ ಇರಲಿಲ್ಲ. ಅಕಸ್ಮಾತ್ ನಾನು ಬೆಂಗಳೂರಿನಲ್ಲಿ ನಾನು ಬಂದಾಗ ನಾನು ಹಣದಿಂದ ಬಿದ್ದಿದ್ರೆ ವಿಧಾನಸೌಧ ಮುಂದೆ ಮನೆ ಕಟ್ಬೋದಾಗಿತ್ತು, ಆ ರೇಂಜಲ್ಲಿ ಹಣ ಮಾಡ್ತಿದ್ದೆ. ಬಟ್ ನನಗೆ ಬೇಡ, ಅದಕ್ಕೆ ಇವತ್ತು ಚೆನ್ನಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ಸಾಕು. ಏಕೆಂದರೆ ಆಸೆ ಅನ್ನೋದು ಅಷ್ಟೊಂದು ಇರಲಿಲ್ಲ, ಹಣ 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 ಅಂತ ಹೇಳೋದು ಇರಲಿಲ್ಲ. ಏಕೆ ನಮ್ಮ ಅಪ್ಪಂಗೂ ಇರಲಿಲ್ಲ, ಆಸ್ತಿ ಎಲ್ಲ ಇತ್ತು
ಮನ್ಸು ಮಾಡ್ಬಿಡ್ಬೇಕಾಗಿತ್ತು ವಿಧಾನಸೌಧ ಪಕ್ಕದಲ್ಲೇ ಒಂದು ವಿಧಾನಸೌಧ
ಅಲ್ವಾ. ಬೇಡಪ್ಪ, ಇರೋ ವಿಧಾನಸೌಧ ಇರೋ ವಿಧಾನಸೌಧ ಸಾಕು, ಅದರಲ್ಲಿ ಅದರಲ್ಲಿ ಇರೋರು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಲಿ. ಅದ್ರ ಜೊತೆಲಿ ನಾನು ವಿಧಾನಸೌಧ ಅಂದಕ್ಷಣ ಒಂದು ನೆನಪಾಯಿತು, ನಮ್ಮ ಮನೆ ಬೇಡ.
ಅಲ್ಲ, ಮನೆ ಮನೆ ಹೇಳಿದ್ದು
ಆಮೇಲೆ ವಿಧಾನಸೌಧ ಅಂದಕ್ಷಣ ರಾಜಕೀಯದೊಂದು ನೆನಪಾಯಿತು ನನಗೆ. ಎರಡು ಸಾವಿರದ ಹದಿನಾಲ್ಕರವರೆಗೂ ರಾಜಕೀಯ ವ್ಯಕ್ತಿಗಳು ಯಾರೂ ಪರಿಚಯ ಇರಲಿಲ್ಲ. ಬಟ್ ನನಗೆ ಇಷ್ಟನೂ ಇರಲಿಲ್ಲ ರಾಜಕೀಯಕ್ಕೆ ಬರೋದಾಗಲಿ ನಂಬೇಕು. ನಾನು ಯಾರು ನ್ಯೂಸಲ್ಲಿ ನ್ಯೂಸಲ್ಲಿ ಯಾರನ್ನು ನೋಡ್ತಿದ್ದೆ ಗೊತ್ತಾ? ರಾಜೀವ್ ಗಾಂಧಿ ಕಾಂಗ್ರೆಸ್ ಇದ್ದಾಗ ರಾಜೀವ್ ಗಾಂಧಿ ಅಂದರೆ ಅಷ್ಟೂ ಕ್ರೇಜು ನೋಡ್ತಾ ಇದ್ದೆ. ಬಟ್ ಪ್ರಪಂಚದಲ್ಲಿ ಏನು ಆಗ್ತಿದೆ ನಮಗೆ ಬೇಡ, ನಮ್ಮದೇ ಕೆಲಸಗಳಲ್ಲಿ ನಾವು ಬ್ಯುಸಿ ಇರ್ತಾ ಇದ್ವಿ. ಆಮೇಲೆ ಅಲ್ಲಿಂದ ನಮಗೇನಾಗಬೇಕಾಗಿದೆ, ಏನು ಸೈನ್ ಮಾಡಿಸ್ಕೊಳ್ಬೇಕಾ, ಏನು ಮಾಡಬೇಕು, ಏನೂ ಇರಲಿಲ್ಲ. ಆಮೇಲೆ ಒಂದು ನ್ಯೂಸಲ್ಲಿ ರಾಜೀವ್ ಗಾಂಧಿ ನೋಡ್ತಿದ್ದೆ, ಕ್ಲಿಂಟನ್ ನೋಡ್ತಿದ್ದೆ, ಬಿ ಬಿ ಸಿ ಏನಾದರೂ ಬಂದಾಗ ಅದು. ಆಮೇಲೆ ಜಯಲಲಿತಾ ಅವ್ರನ್ನ ನನಗೆ is very favourite, ಆ ಥರ ಒಂದು ಲೇಡಿ, ಇಂದಿರಾ ಗಾಂಧಿ ಅಂಥವ್ರನ್ನೆಲ್ಲ ನೋಡಿದಾಗ ಖುಷಿ ಆಗೋದು ನನಗೆ, ಅಂದರೆ ಒಂಥರ ತುಂಬಾ ಖುಷಿ ಆಗೋದು. ಅಲ್ಲಿಂದ ಒಂದು ವಿಷಯ ಸಡನ್ನಾಗಿ ಅದು ಅದೇ ಎರಡು ಸಾವಿರದ ನಾಲ್ಕರಲ್ಲಿ ನಡೆದಂಥ ಒಂದು ಲೈಫಲ್ಲಿ ನಡೆದಂಥ ಒಂದು ಘಟನೆಯಲ್ಲಿ ಎಲ್ಲರೂ ಒಂಥರ ನನ್ನನ್ನು, ನಾನು ಏನೋ ತಪ್ಪು ಮಾಡಲಿಲ್ಲ ಅಂದರೂ ಎಲ್ಲರೂ ನನ್ನ ಮೇಲೆ ಒಂಥರ ತಪ್ಪಿನ ಹೊರೆನ ಹೊರಿಸಿದ್ರು. ಹೊರಿಸ್ಬಿಟ್ಟು ಇಲ್ಲದೆ ಇರೋದನ್ನೆಲ್ಲ ನನ್ನ ಮೇಲೆ ಇದು ಮಾಡೋಕ್ಕೆ ಬಂದರು. ಬಂದಾಗ ಡಿಪಾರ್ಟ್ಮೆಂಟು ನನಗೆ ತುಂಬ ಸಪೋರ್ಟ್ ಮಾಡಿತು.
ಏನದು
ಅದೇ ಅವತ್ತು ಹೇಳಿದ್ನಲ್ಲ ನಮ್ಮ ಫ್ಯಾಮ್ಲಿ ವಿಷಯದ್ದು, ಹಾಂ ಫ್ಯಾಮ್ಲಿದ್ದು ಇಲ್ಲದೆ ಇರೋದೆಲ್ಲ ಹಾಗೂ ಇದು ಮಾಡಿದ್ರು, ಎಲ್ಲ ಮಾಡಿದ್ರು. ಸೊ ಅದಕ್ಕೆ ನಾನು ಏನು ಹೇಳ್ತಿದ್ದೀನಿ, ಯಾವತ್ತೂ ನ್ಯಾಯ ನೀತಿ ಧರ್ಮ ಇದ್ದರೆ ಎಲ್ಲರೂ ಸಪೋರ್ಟ್. ಡಿಪಾರ್ಟ್ಮೆಂಟ್ ತುಂಬಾ ಒಳ್ಳೆಯವರು, ಅಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಎಲ್ಲೋ ಒಬ್ಬರು ಕೆಟ್ಟವ್ರು ಇರ್ಬೋದು, ತುಂಬಾ ಒಳ್ಳೆಯವರು, ತುಂಬ ಸಪೋರ್ಟ್ ಮಾಡಿದ್ರು. ನಮ್ಮ ಒಂಥರ ಒಬ್ಬರು ಇನ್ಸ್ಪೆಕ್ಟ್ರ್ ಅಂತೂ ನನ್ನನ್ನು ನನ್ನ ಸಿಸ್ಟ್ರ್ ಥರ ಅಂದರು, ಈ ಥರ ಹೇಳ್ತಿದ್ದೀನಿ ಅಂತ ಕ್ಲೀನಾಗಿ ಅಲ್ಲಿ ಗೊತ್ತಿತ್ತು ಏನು ನಡೆದಿದೆ ಅಂತ ಹೇಳೋದು, ಅಷ್ಟು ಸಪೋರ್ಟ್ ಮಾಡೋದು. ಆ ಸಮಯದಲ್ಲಿ ಸಮಯದಲ್ಲಿ ನಾನು ಇದಕ್ಕೆ ತುಂಬ ತೊ ಕೆಲವರು ಸ್ವಲ್ಪ ಕಾಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಯಾರೋ ಅಂದರು, ನೀವು ಡಿ ಕೆ ಶಿವಕುಮಾರ್ ಸರ್ನ ನೋಡಿ ಹೋಗ್ಬಿಟ್ಟು ಅಂತ. ಅವತ್ತು ಎರಡು ಸಾವಿರದ ನಾಲ್ಕು ನಾನು, ನಮ್ಮಪ್ಪ, ನನ್ನ ತಮ್ಮ, ಇನ್ನೊಬ್ಬರು ರೇ ರೇಸ್ ಕೋರ್ಸ್ ಎದುರುಗಡೆನೇ ಅಲ್ಲ, ಇದು ಏನದು ಗಾಲ್ಫ್ ಎದುರುಗಡೆನೇ ಮನೆ ಇತ್ತು ಸರ್ದು. ಅವಾಗ ಯಾವುದು ಅವರು ಮಿನಿಸ್ಟರ್ ಆಗಿದ್ದರು.
ಎಲೆಕ್ಷನ್ ನಡೀತಿತ್ತು. ಈಗ ಬರ್ತಾರೆ ಕೂತ್ಕೊಳ್ಳಿ ಅಂತ. ಅಲ್ಲಿ ಗೋಪಾಲ್ ಅಂತ ಒಬ್ರು ಇದ್ದಾರೆ, ತುಂಬ ಈಗಲೂ ಇದ್ದಾರೆ, ತುಂಬ ಒಳ್ಳೆಯವರು ಪಾಪ. ಅವ್ರು ಕರೆದು ಕೂರಿಸ್ಬಿಟ್ಟು ಸರ್ ಬರ್ತಾರೆ ರೀ, ಯಾಕೆ ನನ್ನ ಪರಿಸ್ಥಿತಿ ಹಂಗಿತ್ತು, ನನಗೇನು ಹೇಳಬೇಕು ಹೇಳೋಕ್ಕೆ ನಂಗೆ ಬರ್ತಿರ್ಲಿಲ್ಲ, ಬೇರೆ ಅಳು ಒಂದು ಬರ್ತಿತ್ತು ಅಷ್ಟೇ. ಕರೆದು ಅಷ್ಟೊತ್ತಿಗೆ ಪಾಪ ಸರ್ ಅಷ್ಟೊತ್ತಲ್ಲಿ ಬಂದು, ಯಾರು ಇಷ್ಟೊತ್ತಲ್ಲಿ ಹೆಣ್ಮಗಳು ಅಂತೇಳಿ. ಆಮೇಲೆ ನಾವು ಹೋಗಿದ್ದು ಒಂದು ಏಳುವರೆ ಎಂಟು ಗಂಟೆಗೆ.
ಎಷ್ಟೊತ್ತಿಗೆ ಹೋಗಿದ್ದು?
ಸರ್ ಎಲೆಕ್ಷನ್ ಮುಗಿಸ್ಕೊಂಡು ಕನಕಪುರದ ಬಂದಾಗ ರಾತ್ರಿ ಹನ್ನೆರಡು ಗಂಟೆ.
ಅಲ್ಲಿ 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 ತನಕ ಅಲ್ಲೇ ಇದ್ರು.
ಅಲ್ಲೇ ಅಂದರೆ ಬರ್ತಾರೆ ಕೂತ್ಕೊಳ್ಳಿ ಅಂತ, ಅಂದರೆ ಪರಿಸ್ಥಿತಿ ಇಲ್ಲಿಗಿತ್ತು, ಪರಿಸ್ಥಿತಿ ಇಲ್ಲಿಗಿತ್ತು. ಆಗ ಹಂಗಿದ್ದಾಗ ಕೂತಿದ್ವಿ, ನಾನು, ನಮ್ಮಪ್ಪ, ನನ್ನ ತಮ್ಮ, ಇನ್ನೊಬ್ಬರೆಲ್ಲ. ಸರ್ ಬಂದರು, ಯಾರು ಇಷ್ಟೊತ್ತಲ್ಲಿ ಹೆಣ್ಮಗಳು? ಇಲ್ಲ ಸರ್ ಏನೋ ಪ್ರಾಬ್ಲಮ್ ಅಂತ ಬಂದಿದ್ದಾರೆ. ಆಮೇಲೆ ಸರ್ಗೆ ಅಂದೆ ಹಿಂಗೆ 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 ಅಂತ. ಇಮಿಡಿಯೇಟಾಗಿ ಸಂಬಂಧಪಟ್ಟ ಒಬ್ಬರು ಅಧಿಕಾರಿ ತುಂಬಾ ಕೊಡ್ತಾಯಿದ್ರು, ಸ್ವಲ್ಪ ಹೈಯರಲ್ಲಿದ್ದವರು. ಯಾಕೆಂದರೆ ಅವರಿಗೆ ಸ್ವಲ್ಪ ದೊಡ್ಡ ಕಡೆಯಿಂದ ಇಂಪ್ಲುಯೆನ್ಸ್ ಬಂದ್ಬಿಟ್ಟು ಅವ್ರಿಗೇನೋ ಗೊತ್ತಿಲ್ಲ ಪಾಪ, ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರು, ಗೊತ್ತಲ್ಲ. ಹಂಗಿದ್ದಾಗ ಅವರಿಗೆ ಇಮ್ಮಿಡಿಯೇಟಾಗಿ ಫೋನ್ ಮಾಡಿಬಿಟ್ಟು, ಯಾರು ಏನು ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಿ, ಸುಮ್ಮನೆ ಬೇರೆಯವ್ರ ಬಗ್ಗೆ ಎಲ್ಲ ಯಾಕೆ ಇದು ಮಾಡ್ಕೊಳ್ತೀರಾ ಅಂತ ಇದು ಮಾಡಿ ಕಾಫಿ ತರಿಸಿ, ಅಷ್ಟೊತ್ತಲ್ಲಿ ಕಾಫಿ ಕೊಟ್ಟು ನನಗೂ ನಮ್ಮ ಅಪ್ಪನ ತಮ್ಮನ್ನೆಲ್ಲ ಚೆನ್ನಾಗಿ ಮಾತಾಡಿಸಿ ಕಳಿಸಿದ್ರು. ಅವರು ನನಗೆ ನನಗೆ ನಮ್ಮ ಗೋವಿಂದ್ ಸರ್ ಆಗಲಿ, ನಮ್ಮ ಡಿ ಕೆ ಸರ್ ಆಗಲಿ, ಹಿಂಗೆ ಆಮೇಲೆ ಆದಿ ಎಲ್ಲ ಒಂಥರ ಯಾವುದೋ ರೂಪ, ದೇವರು ಡೈರೆಕ್ಟಾಗಿ ಬಂದು ಸಹಾಯ ಮಾಡಲ್ಲ, ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯ ಮಾಡಿದ್ರು. ಇವತ್ತು ನಾನು ಅಷ್ಟೇ ಡಿ ಕೆ ಸರ್ನ ಅವ್ರು ಏನೇ ಪಾರ್ಟಿ ಬಗ್ಗೆ ಅಲ್ಲ, ರಾಜಕೀಯ ಬಗ್ಗೆ, ಒಂದು ವ್ಯಕ್ತಿ ವ್ಯಕ್ತಿ ನೀವು ಯಾವುದೇ ಟೈಮಿಗೂ ನನಗೆ ಅಂತಲ್ಲ ಯಾರಿಗೇ ಆಗಲಿ ಕಷ್ಟ ಅಂತ ಹೋದಾಗ ಖಂಡಿತ ಸ್ಪಂದಿಸ್ತಾರೆ. ನನಗೆ ಅಂತಲ್ಲ, ಒಂದು ಹೆಣ್ಮಗಳು ಅಂತಲ್ಲ, ಯಾರು ತುಂಬ ಜನ ಇದ್ದಾರೆ, ತುಂಬ ಜನ ಅವ್ರ ಹತ್ರ ಬರೋದೇ ಅದು ಕಷ್ಟ, ಎಲ್ರಿಗೂ ಸ್ಪಂದಿಸ್ತಾರೆ. ಇವತ್ತು ಸಾವಿರಾರು ಜನ ಇದ್ರೂ ಹೋದರೆ ಸಾಕು, ಏನಮ್ಮ ಅಂತ ಕೇಳ್ತಾರೆ. ಮುಂಚೆ ಫಸ್ಟು ಇದು ಮಾಡಿದಾಗ ಏನು ರೀ ಅಂತಿದ್ರು, ಈಗ ಏನಮ್ಮ ಅಂತ ನೀವುಗಳೆಲ್ಲ ಮಾತಾಡಿಸ್ದಂಗೆ ಹಂಗೆ ನಾನು ಒಂಥರ ಅಷ್ಟು ಇದಾಗಿ ನಾನು ಹಂಗೆ ಹೋಗಲ್ಲ, ನಾನು ಯಾವ ಕೆಲಸನೂ ಕೇಳಲ್ಲ, ಏನೂ ಕೇಳಲ್ಲ, ಯಾವಾಗಲಾದರೂ ಹೋಗ್ತೀನಿ, ಮಾತಾಡಿಸ್ತೀನಿ, ಬರ್ತೀನಿ. ನಮಗೆ ಅವರು ಈಗ ಒಂದು ದೇವಸ್ಥಾನಕ್ಕೆ ಹೆಂಗೆ ಹೋಗ್ತೀವಿ ಹಂಗೆ ಹೋಗ್ತೀವಿ, ಕೈ ಮುಗೀತಿ, ಆ ಗೌರವ ಅಲ್ಲೇ ಇರಲಿ, ಏನಂತೀರ? ಆ ಗೌರವ ಅಂತೂ ನನ್ನ ಸಾಯೋವರೆಗೂ ಖಂಡಿತ ಇರುತ್ತೆ. ಈ ಈ ಈ ಥರ ವ್ಯಕ್ತಿಗಳು ನನ್ನ ಜೀವನದಲ್ಲಿ ನನಗೆ ಅಂದರೆ ನಾನು ನಂಬಿರೋ ದೇವರು ಯಾವುದೋ ರೂಪದಲ್ಲಿ ಈ ರೂಪದಲ್ಲಿ ಬಂದು ನಂಗೆ ಸಹಾಯ ಮಾಡಿದ್ದಾರೆ. ಆ ಒಂದು ಇದರಿಂದ ಇವತ್ತು ನಾನು ಹಿಂಗಿದ್ದೀನಿ. ಅಹಂಕಾರ ಅಲ್ಲ, ಏನೋ ಒಂದು ಧೈರ್ಯ, ಏನೋ ಒಂದು ನಮ್ಮ ಅಪ್ಪ ಅಮ್ಮ ಮಾಡಿದ್ದು ಆಶೀರ್ವಾದನೋ, ಇಲ್ಲ ನನ್ನ ನನಗಿರೋ ಒಂದು ಏನಂತಾರೆ ದೇವರ ದೇವರ ಒಂದು ಅನು ದೇವರ ಅನುಗ್ರಹನ, ನನ್ನ ಮನೆ ದೇವ್ರದ್ದಾಗಿರ್ಬೋದು, ನಾನು ನಂಬಿರೋ ದೇವರಾಗಿರ್ಬೋದು, ದೇವ್ರನ್ನ ಬಿಟ್ಟು ನಾನು ಯಾರನ್ನೂ ನಂಬಲ್ಲ ವೀರೇಶ್ವರೇ. ಯಾವ ಶಾಸ್ತ್ರ ಸಂಬಂಧ ಯಾವುದು ಕೇಳಲ್ಲ ನಾನು. ನನ್ನ ಸಿನಿಮಾ ಮಾಡಬೇಕಂದ್ರೆ ಆಷಾಢದಲ್ಲಿ ಕ್ಯಾಮ್ರಾ ಇಟ್ಟಿರೋದು, ಏನು ಅನ್ಯಾಯ ಆಗಿಲ್ಲ. ರಾಂಗ್ ಟೈಮ್ ರಿಲೀಸ್ ಮಾಡಿದ್ರೆ ದುಡ್ಡು ಬಂದಿಲ್ಲ, ಏನು ಮಾಡೋಕ್ಕಾಗತ್ತೆ? ಬೇರೆಲ್ಲ ನಾವು ನೋಡಿಕೊಂಡು ಇದು ಮಾಡ್ತೀವ? ನಾನು ಯಾವ ಶಾಸ್ತ್ರದವ್ರ ಹತ್ರ ಹೋಗಲ್ಲ, ಚಾಲೆಂಜ್ ಮಾಡ್ತೀನಿ. ಬೇಕಾದ್ರೆ ನಿಮ್ಮ ಇದು ಇದರಲ್ಲಿ ನೋಡಿಬಿಟ್ಟು chitraloka ಡಾಟ್ ಕಾಮಲ್ಲಿ ಯಾರು ಬೇಕಾದರೂ ನಂಗೆ ಇದು ಮಾಡಿ. ಯಾವ ಶಾಸ್ತ್ರದವ್ರ ಹತ್ರ ಹೋಗಲ್ಲ, ಎಲ್ಲೂ ಹೋಗಲ್ಲ. ಮುಂಚೆ ಹೋಗ್ತಿದ್ದೆ, ಏನಕ್ಕೆ ಗೊತ್ತಾ, ಬಾಡಿಗೆ ಮನೇಲಿದ್ದಾಗ ಈ ಮನೆಯಿಂದ ಆ ಮನೆಗೆ ಹೋಗ್ಬೇಕಂದ್ರೆ ಅದು ನಮ್ಮ ಕಾರಂತರವರು, ಅವ್ರನ್ನ ನಾನು ಇವತ್ತೂ ನೆನೆಸ್ಕೊಳ್ಬೇಕು. ಅದು ನಮ್ಮ ಬಸವೇಶ್ವರ ನಗರ ಮಾಗಡಿ ರೋಡಲ್ಲೇ ಇದ್ದರು. ನನ್ನ ಒಬ್ಬರು ಸ್ನೇಹಿತರು ಸುರೇಶ್ ಅಂತ ಪರಿಚಯ ಮಾಡಿಕೊಟ್ರು. ಈ ಮನೆಯಿಂದ ಆ ಮನೆಗೆ ಹಾಲು ಉಗ್ಸೋದು ಯಾವ ಟೈಮಲ್ಲಿ ಅದು ಕೇಳಬೇಕು ಅಂತ ಹೇಳಿದ್ದಕ್ಕೆ, ಹಾಲು ಉಗ್ಸೋದು ಯಾವ ಟೈಮಲ್ಲಿ, ಆ ಶುಕ್ರವಾರ ದಿವಸ ಬೆಳಿಗ್ಗೆ, ಅದು ರಾವು ಕಾಲಕ್ಕಿಂತ ಮುಂಚೆನೋ ಆಮೇಲೆ ರಾವು ಕಾಲದ ಹಂಗೆ ಹೋಗಿ ಒಂದು ಬಾಡಿಗೆ ಮನೆಗಳಿದ್ದಾಗ ಹೋಗಿ ಹಾಲು ಉಗ್ಸಿ ಬರೋಕೆ ಅದಕ್ಕೊಂದು ಹೋಗ್ತಿದ್ದೆ. ಬಿಟ್ಟರೆ ನಾವು ಮನೆ ತಗೊಂಡಾಗಲಿ ಕಾರ್ ತಗೊಂಡಾಗಲಿ ಪಿಕ್ಚರ್ ಯಾವತ್ತು ಯಾವ ಶಾಸ್ತ್ರದವ್ರನ್ನೂ ಈ ಟೈಮ್ ಹೆಂಗಿದೆ ಏನು ಅಂತ ಕೇಳಲ್ಲ. ಇವತ್ತು ಟಿ ವಿಲಿ ಬಂದರೆ ನಾನು ಕೆಲವು ನೋಡಲ್ಲ, ಕೆಲವಷ್ಟೇ ಯಾರು ನೋಡ್ತೀನಿ ಅಂದರೆ ನಮ್ಮ ಜೈನ್ ಅವ್ರು ಬರ್ತಾರೆ, ನಮ್ಮ ಇಸ್ಕಾನು ಇವರು ಜೈನ್ ಅವ್ರದ್ದು ಒಂದ್ಸಲಿ ಯಾವ್ದಾರು ಅದು ಹೊಸ ವರ್ಷದಲ್ಲಿ ಯುಗಾದಿ ಟೈಮಲ್ಲಿ ಅಂಥದ್ದು ನೋಡ್ತೀನಿ. ಬಿಟ್ಟರೆ ನಾನು ಯಾವುದ್ರಲ್ಲೂ ನನ್ನ ಜಾತಕನೂ ನೋಡಲ್ಲ, ಶಾಸ್ತ್ರನೂ ಕೇಳಲ್ಲ, ಬೇರೆ ಯಾವ ಕೆಲಸಕ್ಕೂ ನಾನು ಹೋಗಲ್ಲ ಸತ್ಯವಾಗ್ಲು. ಯಾಕೆಂದರೆ ಇದು ಚಾಲೆಂಜಾಗಿ ನಾನು ಹೇಳ್ತೀನಿ, ದೇವ್ರನ್ನ ಮಾತ್ರ ನಂಬ್ತೀನಿ ನಾನು. ಪ್ರತಿ ವರ್ಷವೂ ನಾನು ಒಂದು ರೌಂಡ್ ಹೋಗಿ ಬರ್ತೀನಿ. ಧರ್ಮಸ್ಥಳ, ಹೊರನಾಡು, ಶೃಂಗೇರಿ, ಆನೆಗುಡ್ಡ, ಕೊಲ್ಲೂರು, ಹಂಗೆಲ್ಲ ಒಂದು ವರ್ಷಕ್ಕೊಂದ್ಸಲಿ ಆ ಥರ ದೇವ ಹೋಗ್ಬಿಟ್ಟು ಪುಣ್ಯ ಸ್ಥಳಗಳಿಗೆ ಹೋಗಿ ಬರ್ತೀನಿ. ಇವತ್ತೊಂದು ಇದನ್ನು ಕಲ್ಲು ಕಲ್ಲು ಹಾಕ್ಬಿಟ್ಟು ದೇವರು ಅಂದ ತಕ್ಷಣ ದೇವರ ನಂಬಿಟ್ಟು ಕೈ ಮುಗಿತೀನಿ. ಬೇರೆ ಎಲ್ಲ ನಾನು ನಂಗೆ ಆಗು ನಂಗೊಂದು ತಾಯ್ತನೂ ನನ್ನ ಮೈಯಲ್ಲಿ ನಿಲ್ಲಲ್ಲ, ನಾನು ಯಾಕೆ ಹೋಗಲಿ? ಯಾರೋ ಅಂದರು ಒಂದ್ಸಲ ಎಲ್ಲ ಏನಕ್ಕೋ ದೃಷ್ಟಿ ಆಗುತ್ತೆ ಹಂಗೆ ಹಿಂಗೆ ಏನೋ ಒಂದು ತಾಯ್ತ, ಆದರೂ ಹಾಕಿ ನೋಡಿದೆ ಮೂರೇ ದಿವಸ. ಅದು ದೇವಸ್ಥಾನದಿಂದ ಯಾವುದೋ ದೇವಸ್ಥಾನದಿಂದ ತಂದುಬಿಟ್ಟು ತಾಯ್ತ ಒಂದು ಎರಡು ಬಿಚ್ಚಿ ಬಿಸಾಕೋವರೆಗೂ ನನಗೆ ಸಮಾಧಾನ, ನನ್ನ ಮೈಯಲ್ಲಿ ನಿಲ್ಲೋದೇ ಇಲ್ಲ ಆ ಥರದ್ದೆಲ್ಲ. ನನಗೆ ಆ ನನಗೆ ಯಾರು ಏನು ಅಂಥದ್ದು ನಾನು ನಂಬೋದೂ ಇಲ್ಲ, ನಾನು ಅಂಥದಕ್ಕೆ ಹೋಗೋದು ಇಲ್ಲ. ಏನಂತೀರ ಅದ್ರ ಬಗ್ಗೆ? ಒಳ್ಳೇದು ಹಾಂ ಅಲ್ವಾ?
ಅವರವರ ಅಭಿಪ್ರಾಯ.
ನಮ್ಮ ಅಭಿಪ್ರಾಯ, ನನ್ನ ನನ್ನ ಇದು ಅದು ಅನ್ ಬೇರೆ ಅದು ಹಂಗೆ ಅಂತ ಎಲ್ಲ ಕೆಟ್ಟದ್ದು ಅಂತ ನಾನು ಹೇಳಕ್ಕೆ ಹೋಗಲ್ಲ, ಅದು ಅವ್ರವ್ರ ಇಷ್ಟ. ಅವರು ನಾನು ಹಿಂಗೆ ಹಿಂಗೆ ಹೇಳಿ ಹಿಂಗೆ.